Hi kids, welcome to learning. ಇವತ್ತು ನಾವು ಕೆಲವು ಪದಗಳಿಗೆ ಸಮಾನಾರ್ಥಕ ಪದಗಳನ್ನ ತಿಳ್ಕೊಳ್ಳೋಣ. ಒಂದೇ ಅರ್ಥವನ್ನು ಕೊಡುವ ಬೇರೆ ಬೇರೆ ಶಬ್ದಗಳಿಗೆ ಪರ್ಯಾಯವಾಚಿ ಶಬ್ದಗಳು ಅಥವಾ ಸಮಾನಾರ್ಥಕ ಶಬ್ದಗಳು ಅಂತ ಹೇಳ್ತೀವಿ. ಮೊದಲನೇದಾಗಿ ಮಗ, ಸುತ, ಪುತ್ರ, ತನಯ, ತನುಜ ಇವಿಷ್ಟು ಮಗ ಅನ್ನುವ ಪದದ ಸಮಾನಾರ್ಥಕ ಪದಗಳು. ನೆಕ್ಸ್ಟ್ ಭೂಮಿಗೆ ನೋಡೋಣ. ಭೂಮಿ, ಪೃಥ್ವಿ, ಧರಣಿ, ನೆಲ. ನೆಕ್ಸ್ಟ್ ಆಕಾಶ, ನಭ, ವ್ಯೋಮ, ಗಗನ, ಅಂಬರ. ನೆಕ್ಸ್ಟ್ ಬಂಗಾರ, ಕನಕ, ಕಾಂಚನ, ಹೇಮ, ಸ್ವರ್ಣ. ನೆಕ್ಸ್ಟ್ ಗಣೇಶ, ಗಣಪತಿ, ಗಜಾನನ, ವಿನಾಯಕ, ಏಕದಂತ. ನೆಕ್ಸ್ಟ್ ಶಿವ, ಈಶ್ವರ, ಪರಶಿವ, ನೀಲಕಂಠ, ಗಿರಿಜ, ರಮಣ, ಮಲ್ಲಿಕಾರ್ಜುನ. ನೆಕ್ಸ್ಟ್ ಪಾರ್ವತಿ, ಉಮಾ, ಗಿರಿಜಾ, ಗೌರಿ, ಭವಾನಿ, ಶೈಲಸುತೆ. ನೆಕ್ಸ್ಟ್ ತಾಯಿ, ಮಾತೆ, ಜನನಿ, ಅಮ್ಮ, ಮಾತೃ. ನೆಕ್ಸ್ಟ್ ಸರಸ್ವತಿ, ವಾಣಿ, ವೀಣಾಪಾಣಿ, ವಾಗ್ದೇವಿ, ಶಾರದೆ, ಭಾರತಿ. ನೆಕ್ಸ್ಟ್ ಮನೆ, ಗೃಹ, ನಿಲಯ, ನಿವಾಸ, ಸದನ, ಭವನ. ನೆಕ್ಸ್ಟ್ ಕಾಡು, ಅರಣ್ಯ, ವನ, ಕಾನನ. ನೆಕ್ಸ್ಟ್ ಸೂರ್ಯ, ಭಾಸ್ಕರ, ದಿವಾಕರ, ರವಿ, ಭಾನು, ಆದಿತ್ಯ. ನೆಕ್ಸ್ಟ್ ಚಂದ್ರ, ಶಶಿ, ಚಂದ್ರಮ, ಹಿಮಕರ, ಮಯಂಕ, ಸುಧಾಕರ. ನೆಕ್ಸ್ಟ್ ನೀರು, ಜಲ, ಸಲಿಲ, ಉದಕ, ವಾರಿ. ನೆಕ್ಸ್ಟ್ ಗಾಳಿ, ಅನಿಲ, ಮಾರುತ, ವಾಯು, ಸಮೀರ. ನಾವಿವತ್ತು ಕೆಲವೊಂದು ಪದಗಳಿಗೆ ಸಮಾನಾರ್ಥಕ ಪದಗಳನ್ನ ತಿಳ್ಕೊಂಡ್ವಿ.